Public ಟೈಮ್ಸ್ಗೆ ಸ್ವಾಗತ.
225 ಮುತೈದೆಯರಿಗೆ ಉಡಿ ತುಂಬಿದ ಶ್ರೀಗಳು ಕುಂಭ ಮೆರವಣಿಗೆ, ಕಂದಗಲ್ಲ ಗ್ರಾಮದಲ್ಲಿ ಹಬ್ಬದ ವಾತಾವರಣ. bagalkot ಜಿಲ್ಲೆಯ ಇಳಕಲ್ಲ ತಾಲೂಕಿನ ಕಂದಗಲ್ಲ ಗ್ರಾಮದಲ್ಲಿ ಶರಣಬಸವೇಶ್ವರ ಪುರಾಣ ಪ್ರವಚನ ಮಂಗಲದ ಅಂಗವಾಗಿ 225 ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಕನಕಗಿರಿಯ ಡಾಕ್ಟರ ಚನ್ನಮಲ್ಲ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಮಂಗಳವಾರದಂದು ನಡೆಯಿತು. ಸಾನ್ನಿಧ್ಯವನ್ನು ಅಮೀನಗಡದ ಡಾಕ್ಟರ ಶಂಕರರಾಜೇಂದ್ರ ಮಹಾಸ್ವಾಮಿಗಳು, ಗಿಡಿಗೋಡಗಾಂವದ ಡಾಕ್ಟರ್ ಶಾಂತವೀರ್ ಶಿವಾಚಾರ್ಯರು, ಎದ್ದಲ್ದೊಡ್ಡಿ ಮಹಾಲಿಂಗೇಶ್ವರ ಮಹಾಸ್ವಾಮಿಗಳು, ಅಂಕಲಿಮಠದ ಸ್ವಾಮೀಜಿಯವರ ವಹಿಸಿ 225ಕ್ಕೂ ಹೆಚ್ಚು ಮುತ್ತೈದೆಯರಿಗೆ ಉಡಿ ತುಂಬಿದರು. ಮಹಾದಾಸೋಹಿ ಕಲಬುರಗಿ ಶರಣಬಸವೇಶ್ವರ ಹಾಗೂ ರುದ್ರಸ್ವಾಮಿ ಮಠದ ಮೂಲಕರ್ತಲಿಂಗರುದ್ರ ಶಿವಯೋಗಿಗಳವರ ಭಾವಚಿತ್ರಗಳ ಮೆರವಣಿಗೆಯಲ್ಲಿ ಮಹಿಳೆಯರು ಕುಂಭಗಳನ್ನು ಹೊತ್ತುಕೊಂಡು ಸಾಗಿದರು. ಗ್ರಾಮದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿತ್ತು. ಗ್ರಾಮದ ಎಲ್ಲಾ ಸಮಾಜದ ಹಿರಿಯರು, ಮುಖಂಡರು, ಯುವಕರು, ಮಹಿಳೆಯರು ಇದರಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಸಂದೇಶವನ್ನು ಉಣಬಡಿಸಿರ್ತಕ್ಕಂಥ ಆತ್ಮೀಯ ಪೂಜ್ಯರಾದ ಗಡಿಗೌಡಗಾಂವದ ಶ್ರೀಮದ್ ಘನಲಿಂಗ ಚಕ್ರವರ್ತಿ ಶಾಂತವೀರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಶ್ರೀಚರಣದಲ್ಲಿ ಅನಂತ ನಮಸ್ಕಾರ ಸಲ್ಲಿಸುತ್ತಾ, ನಿಮಗೆಲ್ಲ ಒಂದು ತಿಂಗಳ ಪರ್ಯಂತವಾಗಿ ಸಂಗೀತ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಉಭಯ ಸಂಗೀತ ಕಲಾ ಬಳಗದವರೇ, ಇಲ್ಲಿ ವಿಶೇಷವಾಗಿ ಬೆಳಗಿನ ಮುತ್ತೈದೆಯರ ದೇವತೆಯ ಸ್ವರೂಪವಾಗಿ ಕುಳಿತಿರ್ತಕ್ಕಂಥ ಎಲ್ಲ ತಾಯಂದಿರಲ್ಲಿಯೂ ಹಿರಿಯರಲ್ಲಿಯೂ ಯುವಕರಲ್ಲಿಯೂ.
ಒಬ್ಬ ಶರಣ ಕೋಟಿಗೊ.
ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.